ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೇ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಸರ್ವರಿಗೂ ಶರಣು ಶರಣಾರ್ಥಿ. ಇಂದು ನಾವು ಅಕ್ಕಮಹಾದೇವಿಯವರ ಒಂದು ಏನದು ಬಹಳ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂದ್ಕೊಂಡಿದ್ದೇವೆ. ಇದು ಅಕ್ಕಮಹಾದೇವಿಯವರ ವಚನ ವಿಶ್ಲೇಷಣೆ ಸರಣಿಯ ಒಂದು ಭಾಗ.
ಹೌದು,
ಅಕ್ಕನ ಈ ವಚನ ಹೀಗಿದೆ. ಮೊದಲು ಅದನ್ನ ಪೂರ್ತಿಯಾಗಿ ಓದ್ಬಿಡ್ತೀನಿ.
ಖಂಡಿತ.
ಎನ್ನನಿರಿದಡೆ ಸೈರಿಸುವೆ, ಎನ್ನ ಕೊರೆದಡೆ ಸೈರಿಸುವೆ, ಎನ್ನ ಕಡಿದು ಹರಹಿದಡೆ ಮನಕ್ಕೆ ತಾರೆನು ಹರಿ ಚೆನ್ನ ಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನೋಡಲೆನ್ನ ಕಣ್ಣು ಮುಂದೆ ಕಂಡು ಮೊಗೆದುಂಡ ಮುರ್ತದಾತೆ ಸನ್ನಿಯ್ಯ.
ಹ್ಮ್
ಸರಿ, ಇದನ್ನ ಸ್ವಲ್ಪ ಅಂದ್ರೆ ಒಳಹೊಕ್ಕು ನೋಡೋಣ. ಮೊದಲ ಸಾಲುಗಳೇ ಅಬ್ಬಾ, ಎಷ್ಟು ತೀವ್ರವಾದ ಮಾತುಗಳು. ಇರಿಯುವುದು, ಕೊರೆಯುವುದು, ಕಡಿದು ಹರವುವುದು.
ಹೌದು, ಬಹಳ ಘೋರವಾದ ಚಿತ್ರಣ ಅದು.
ಆದ್ರೂ ಅಕ್ಕ ಸೈರಿಸುವೆ ಅಂತಾರೆ. ಅಷ್ಟೇ ಅಲ್ಲ, ಇದಕ್ಕಿಂತ ಮುಖ್ಯವಾಗಿ ಮನಕ್ಕೆ ತಾರೆನು ಅಂತಾರಲ್ಲ, ಅಂದ್ರೆ ಈ ನೋವನ್ನ ನನ್ನ ಮನಸ್ಸಿಗೆ ತಗೊಳ್ಳೋದೇ ಇಲ್ಲ, ನನ್ನ ಒಳಗೆ ಅದು ತಟ್ಟೋದಕ್ಕೆ ಬಿಡೋದಿಲ್ಲ ಅನ್ನೋ ಹಾಗೆ.
ಹ್ಮ್
ಇದು ಇದು ಸಾಮಾನ್ಯ ಸಹನೇನಾ ಅಥವಾ ಅದಕ್ಕಿಂತ ಬೇರೆನಾ?
ಖಂಡಿತವಾಗಿಯೂ ಇದು ಸಾಮಾನ್ಯ ಸಹನೆ ಅಲ್ಲ. ಅದಕ್ಕಿಂತ ಒಂದು ಏನದು ಉನ್ನತ ಸ್ಥಿತಿ. ಮನಕ್ಕೆ ತಾರೇನು ಅನ್ನೋದರಲ್ಲಿ ಒಂದು ಅಸಾಧಾರಣವಾದ ನಿರ್ಲಿಪ್ತತೆ, ಅಂದ್ರೆ ಅಂಟಿಕೊಳ್ಳದೆ ಇರೋ ಭಾವ ಅದು ಕಾಣುತ್ತೆ.
ಹ್ಮ್ ನಿರ್ಲಿಪ್ತತೆ.
ಹೌದು, ಇದಕ್ಕೆ ಮೂಲ ಕಾರಣ ಬಹುಶಃ ಅಕ್ಕನಿಗೆ ಅವರ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನಲ್ಲಿದ್ದಂತಹ ಆ ಅಚಲವಾದ, ಅಂದ್ರೆ ಪೂರ್ಣವಾದ ಭಕ್ತಿ ಮತ್ತು ಶ್ರದ್ಧೆ ಇರ್ಬೋದು.
ಸರಿ.
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಈ ನೋವು ಬರೀ ದೇಹಕ್ಕೆ ಸಂಬಂಧಿಸಿದ್ದಲ್ಲ, ಬಹುಶಃ ಇದು ಮಾನಸಿಕ ಭಾವನಾತ್ಮಕ ಸಂಕಟಗಳಿಗೂ ಅನ್ವಯ ಆಗುತ್ತೆ ಅಂತ ನಾವು ಅಂದ್ಕೋಬಹುದು.
ಹೋ, ಹೌದಲ್ಲ. ಅಂದ್ರೆ ಈ ನೋವು ಸಹಿಸಿಕೊಳ್ಳುವ ಶಕ್ತಿ, ಆ ನಿರ್ಲಿಪ್ತತೆ ಇದೆಯಲ್ಲ, ಅದು ಪೂರ್ತಿ ದೈವಭಕ್ತಿಯಿಂದಲೇ ಬರೋದಾ, ಅಥವಾ ಅಂದಿನ ಸಮಾಜದಲ್ಲಿ ಅವರು ಅನುಭವಿಸಿದ ಕಷ್ಟಗಳು, ಆ ಒತ್ತಡಗಳು ಅವು ಕೂಡ ಕಾರಣವಾಗಿರ್ಬೋದಾ?
ಖಂಡಿತ, ಹೊರಗಿನ ಪರಿಸ್ಥಿತಿಗಳ ಪ್ರಭಾವ ಇದ್ದೇ ಇರುತ್ತೆ. ಅಕ್ಕನ ಜೀವನ ಒಂದು ಹೋರಾಟವೇ ಆಗಿತ್ತು ಅಲ್ವಾ?
ಹೌದು.
ಆದರೆ ಈ ವಚನದಲ್ಲಿ ಮುಖ್ಯವಾಗಿ ಒತ್ತು ಇರೋದು ಆಂತರಿಕ ಶಕ್ತಿಯ ಮೂಲದ ಮೇಲೆ. ಆ ಶಕ್ತಿ ಬರೋದೇ ಆ ದೈವದ ಮೇಲಿನ ನಂಬಿಕೆಯಿಂದ. ಅಕ್ಕ ಇಲ್ಲಿ ಹೇಳ್ತಿರೋದು ಒಂದ್ ರೀತಿ ಅಂದ್ರೆ ನೋವನ್ನು ಇಲ್ಲವಾಗಿಸೋಕಲ್ಲ, ಬದಲಾಗಿ ಅದನ್ನು ಎದುರಿಸೋಕೆ ಬೇಕಾದ ಶಕ್ತಿ ಎಲ್ಲಿಂದ ಬರುತ್ತೆ ಅಂತ.
ಹ್ಮ್.
ಹ್ಮ್
ಆ ಶಕ್ತಿ ತನ್ನ ನಾನು ಅನ್ನೋದನ್ನು ಮೀರಿ ಆ ದೈವದ ಜೊತೆ ಮತ್ತೆ ಶರಣರ ಸಮುದಾಯದ ಜೊತೆ ಬೆಸೆದುಕೊಂಡಾಗ ಸಿಗುತ್ತೆ. ಆಗ ವೈಯಕ್ತಿಕ ನೋವು ಅಷ್ಟು ಮುಖ್ಯ ಅನ್ಸಲ್ಲ.
ಇದು ಇದು ನಿಜವಾಗ್ಲೂ ಬಹಳ ಆಳವಾದ ವಿಶ್ಲೇಷಣೆ. ಸರಿ, ಈಗ ವಚನದ ಎರಡನೇ ಭಾಗಕ್ಕೆ ಬರೋಣ.
ಹಾ, ಖಂಡಿತ.
ಈ ಒಂದು ಅಗಾಧ ಶಕ್ತಿಗೆ, ಈ ನಿರ್ಲಿಪ್ತತೆಗೆ ಆಧಾರ ಯಾವುದು? ಅಕ್ಕನೇ ಹೇಳ್ತಾರಲ್ಲ, ನಿಮ್ಮ ಶರಣರ ನೋಡಲೆನ್ನ ಕಣ್ಣು ಮುಂದೆ ಕಂಡು ಮೊಗೆದುಂಡ ಅಮೃತದಂತೆ ಆದೆನಯ್ಯ ಅಂತ.
ಹೌದು, ಇದು ವಚನದ ತಿರುಳು.
ಇಲ್ಲಿ ಶರಣರ ನೋಡೋದು, ಅದರಲ್ಲೂ ಕಣ್ಣು ಮುಂದೆ ಕಂಡು ಅನ್ನೋದ್ರ ಮಹತ್ವ ಏನು? ಅದನ್ನ ಅಮೃತಕ್ಕೆ ಹೋಲಿಸಿದ್ದಾರಲ್ಲ, ಅದರ ಅರ್ಥ?
ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲಿ ಶರಣರ ದರ್ಶನ ಅಂದ್ರೆ ಕೇವಲ ಭೌತಿಕವಾಗಿ ನೋಡೋದಲ್ಲ.
ಹೌದಾ?
ಹೌದು, ಅದು ಅವರ ತತ್ವ, ಅವರ ಆದರ್ಶ, ಅವರ ಬದುಕನ್ನೇ ಒಂದು ರೀತಿ ಸಾಕ್ಷಾತ್ಕರಿಸಿಕೊಳ್ಳೋದು. ಅದು ಅಕ್ಕನಿಗೆ ಒಂದು ದೊಡ್ಡ ಸಮಾಧಾನ, ಒಂದು ಶಕ್ತಿಯನ್ನ ಕೊಡುತ್ತೆ. ಕಣ್ಣು ಮುಂದೆ ಕಂಡು ಅನ್ನೋದು ಆ ಅನುಭವ ಎಷ್ಟು ನೇರ, ಎಷ್ಟು ನಿಜ ಅನ್ನೋದನ್ನ ಒತ್ತಿ ಹೇಳುತ್ತೆ. ಅದು ಕೇವಲ ಮನಸ್ಸಿನ ಸಮಾಧಾನ ಅಲ್ಲ, ಅದೊಂದು ಜೀವಂತ ಅನುಭೂತಿ.
ಹ್ಮ್ ಜೀವಂತ ಅನುಭೂತಿ.
ಹೌದು, ಆ ಅನುಭವ ಹೇಗಿದೆ ಅಂದ್ರೆ ಮೊಗೆದುಂಡ ಅಮೃತದಂತೆ. ಅಮೃತ ಅಂದ್ರೆ ನಮಗೆ ಗೊತ್ತಲ್ಲ, ಸಾವಿಲ್ಲದ ಸ್ಥಿತಿ, ಪರಮಾನಂದ.
ಸರಿ.
ಹಾಗೇನೆ ಶರಣರ ದರ್ಶನ ಅಕ್ಕನಿಗೆ ಎಲ್ಲಾ ನೋವುಗಳನ್ನ ಮೀರಿದ ಒಂದು ಚೈತನ್ಯವನ್ನ, ಒಂದು ಆಧ್ಯಾತ್ಮಿಕ ಪುನರ್ಜನ್ಮವನ್ನೇ ಕೊಡೋ ಅನುಭವ ಅದು.
ಓ.
ಇದು ಕೇವಲ ಸಮಾಧಾನ ಅಲ್ಲ, ಇದು.